ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಶ್ವಿನಿ ಬಾಯಿಂದಲೇ ಸತ್ಯ ಹೊರಗೆ ಹಾಕಬೇಕು ಅಂತ ಹೇಳಿ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿಕೊಂಡು ಅಶ್ವಿನಿಗೆ ಸ್ಟೇಷನ್ಗೆ ಬರಲಿಕ್ಕೆ ಹೇಳಿರ್ತಾನೆ. ಹಾಗಾಗಿ ಅಶ್ವಿನಿ ತುಂಬಾ ಖುಷಿಪಟ್ಟು ಅಜಿತ್ ನನ್ನ ಟೀ ಟೀ ಕುಡಿಬೇಕು ಅಂತ ಹೇಳಿ ಡೇಟ್ಗೆ ಕರೆದಿದ್ದಾನೆ. ಹಾಗಾಗಿ ನಾನು ಅವನ ಜೊತೆ ಇವಾಗ ಸಲುಗೆಯಿಂದ ಇದ್ದು ಹೇಗಾದರೂ ಮಾಡಿ ನನ್ನ ಗಾಳಕ್ಕೆ ಅವನನ್ನು ಬೀಳಿಸ್ಕೊಳ್ಬೇಕು ಅಂತ ಹೇಳಿ ಅಶ್ವಿನಿ ಸ್ಟೇಷನ್ಗೆ ಹೋಗಿರ್ತಾಳೆ. ಆದರೆ ಅಜಿತ್ ಮಾತ್ರ ಬಾ ಬಾ ಅಶ್ವಿನಿ, ನಿನ್ನನ್ನು ಹೇಗೆ ನಾನು ತೋಳಿದ ಹಳ್ಳದಲ್ಲಿ ನಿನ್ನನ್ನು ಬೀಳಿಸ್ಕೊಳ್ತೀನಿ ಅಂತ ಹೇಳಿ ನೋಡ್ತಾ ಇರು ಅಂತ ಹೇಳಿ ಅಶ್ವಿನಿಗೆ, ಸರಿ ಅಶ್ವಿನಿ, ನೀನು ಇಷ್ಟು ದಿನ ತುಂಬಾ ಕಷ್ಟಪಟ್ಬಿಟ್ಟೆ, ಇಷ್ಟು ದಿನ ನೀನು ಎಲ್ಲಿದ್ದೆ, ಯಾವ ಆಶ್ರಮದಲ್ಲಿದ್ದೆ ಅಂತ ಹೇಳು, ನಾನು ಕೂಡ ಆಶ್ರಮಕ್ಕೆ ಸ್ವಲ್ಪ ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ನಾನು ಬೆಂಗಳೂರಲ್ಲಿರುವ ಆಶ್ರಮದಲ್ಲೇ ಬೆಳೆದಿರೋದು ಅಂತ ಹೇಳಿ ಆಶ್ರಮದ ಹೆಸರನ್ನು ಹೇಳ್ತಾಳೆ. ಆವಾಗ ಅಜಿತ್ ಇನ್ನೂ ಕೂಡ ಮುಂದಿನ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದಾಗ ಅಶ್ವಿನಿಗೆ ಅನುಮಾನ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅಶ್ವಿನಿ ಹೇಳ್ತಾಳೆ, ಅಜಿತ್ ಅದೆಲ್ಲ ಇವಾಗ ಯಾಕೆ, ನಾನು ಅದನ್ನೆಲ್ಲ ಇವಾಗ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಕೆಲವೊಂದು ವಿಷಯನ ಕಲೆಕ್ಟ್ ಮಾಡಿದ ಅಜಿತ್ಗೆ ಇನ್ಮೇಲೆ ಇವಳನ್ನು ನಾನು ಕಂಟ್ರೋಲ್ಗೆ ತಗೊಳ್ಳೋದು ಕಷ್ಟ, ಇವಳಿಗೆ ನನ್ನ ಮೇಲೆ ಅನುಮಾನ ಬಂದಿದೆ, ಹಾಗಾಗಿ ನಾನು ಡೈರೆಕ್ಟಾಗಿ ಇವಳ ಹತ್ರ ವಿಷಯಕ್ಕೆ ಬರಬೇಕು ಅಂತ ಹೇಳಿ ಹೇಳ್ತಾನೆ. ನೀನು ನನ್ನ ಮಾವನ ಮಗಳು ಅಲ್ಲ, ನಮ್ಮ ಮಾವ ನಿಮ್ಮ ಅಪ್ಪನೂ ಅಲ್ಲ ಅಂತ ಹೇಳಿ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನೀವು ಹೇಳಿದ ತಕ್ಷಣ ಸತ್ಯ ಸುಳ್ಳಾಗುವುದಿಲ್ಲ, ನಾನು ಶ್ರವಣಪ್ಪನ ಮಗಳೇ, ಅವ್ರ ಮಗಳು ನನ್ನ ಅಪ್ಪ ಶ್ರವಣೆ ಅಂತ ಹೇಳಿದಾಗ ಅಜಿತ್ ಕೂಡ ಹೇಳ್ತಾನೆ, ಕರೆಕ್ಟಾಗಿ ಹೇಳಿದೀಯ ಅಶ್ವಿನಿ, ಸತ್ಯ ಯಾವತ್ತಿದ್ರೂ ಸತ್ಯನೇ, ಅದು ಸುಳ್ಳಾಗುವುದಿಲ್ಲ, ಹಾಗೆ ಸುಳ್ಳು ಕೂಡ ಸತ್ಯ ಆಗುವುದಿಲ್ಲ ಅಂತ ಹೇಳಿದಾಗ ಇದನ್ನೆಲ್ಲ ನೋಡ್ತಾ ಇರುವ ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ಆವಾಗ ಅಶ್ವಿನಿ ಹೇಳ್ತಾಳೆ, ನಾನಿಲ್ಲಿಗೆ ಬರಲೇಬಾರ್ದಾಗಿತ್ತು, ನಿಮ್ಮನ್ನು ನಂಬ್ಕೊಂಡು ನಾನಿಲ್ಲಿ ಬಂದೆ, ಅದನ್ನು ಕೂಡ ನಾನು ನಿಮ್ಮ ಮಾತನ್ನು ನಂಬ್ತಾ ಇರಲಿಲ್ಲ, ಆದರೆ ಆ ಟೀ ಅಂಗಡಿಗೆ ನೀವು ಬೈದ್ರಲ್ಲ, ಅದು ಆದ್ದರಿಂದ ನಾನು ನೀವು ಆಡಿದ ಮಾತೆಲ್ಲ ನಿಜ ಅಂತ ಅಂದ್ಕೊಂಡೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು, ಭೂಮಿ ಟೀ ಅಂಗಡಿ ಅಂತ ಕರೆದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಅವಳಿಗೂ ಒಂದು ಹೆಸರು ಇದೆ, ಚೆನ್ನಾಗಿರುವ ಹೆಸರು ಭೂಮಿ ಅಂತ, ನಾನು ಅವಳನ್ನು ಅಗ್ನಿ ಸಾಕ್ಷಿಯಾಗಿ ಪ್ರೀತಿಸಿ ಅಗ್ನಿ ಸಾಕ್ಷಿಯಾಗಿ ಅವಳನ್ನು ಮದುವೆಯಾಗಿ ಆ ಮನೆಗೆ ಕರ್ಕೊಂಡು ಬಂದಿರೋದು, ಟೀ ಅಂಗಡಿ ಅಂಗಡಿ ಅಂತ ಹೇಳಿದರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಭೂಮಿ ಅಂದ್ಕೊಳ್ತಾಳೆ, ಅಂದರೆ ನಮ್ಮ ಸಾಹೇಬ್ರು ಈ ಡೂಪ್ಲಿಕೇಟ್ ಮನಸ್ವಿನಿನ ಹಿಡ್ದಾಕೋಕ್ಕೋಸ್ಕರ ಈ ರೀತಿ ನನಗೆ ಎಲ್ಲರೆದುರು ಬೈದು ಈ ರೀತಿ ಟ್ರ್ಯಾಪ್ ಮಾಡಿದ್ದಾರೆ ಅಷ್ಟೇ, ನಾನೇ ಅವರನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ಜಗಳ ಆಡ್ಬಿಟ್ಟೆ, ಎಲ್ಲ ನಂದೇ ತಪ್ಪು, ತುಂಬ ಒಳ್ಳೆಯವರು ನನ್ನ ಗಂಡ ಅಂತ ಹೇಳಿ ಭೂಮಿ ಅಜಿತ್ ಬಗ್ಗೆ ಯೋಚನೆ ಮಾಡಿಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಹಾಸ್ಪಿಟಲ್ನಿಂದ ಪುರುಷೋತ್ತಮ್ ತಪ್ಪಿಸಿಕೊಂಡು ಬಂದು ಭೂಮಿನೇ ಶ್ರವಣ್ ಸರ್ ಮಗಳು ಅಂತ ಹೇಳಿ ನಾನು ಆದಷ್ಟು ಬೇಗ ಹೇಳಬೇಕು, ಇಲ್ಲ ಅಂತ ಹೇಳಿದರೆ ನನ್ನ ಜೀವನ ಇವರು ತೆಗೆದೇ ಬಿಡ್ತಾರೆ, ನನ್ನ ಜೀವನ ತೆಗೆಯುವುದಕ್ಕಿಂತ ಮುಂಚೆ ನಾನು ಸತ್ಯನ ಹೇಳಬೇಕು ಅಂತ ಹೇಳಿ ತಪ್ಪಿಸ್ಕೊಂಡು ಭೂಮಿ ನಡ್ಕೊಂಡು ಬಂದು ಬರ್ತಾ ಇರಬೇಕಾದ್ರೆ ಭೂಮಿ ಮತ್ತು ಸತ್ಯ ಇಬ್ಬರು ಕೂಡ ಬರ್ತಿರ್ಬೇಕಾದ್ರೆ ಸೈಕಲ್ ಹಾಳಾಗಿ ನಿಂತ್ಕೊಂಡು ಬಿಡ್ತಾರೆ. ಆವಾಗ ಸೈಕಲನ್ನು ಸೈರಿ ಮಾಡ್ತಾ ಇರಬೇಕಾದ್ರೆ ಪುರುಷನ ಪುರುಷೋತ್ತಮನ ನೋಡಿ ಭೂಮಿ ಸತ್ಯನ ಹತ್ರ ಹೇಳ್ತಾಳೆ, ಸತ್ಯಣ್ಣ ಅಲ್ಲೋಡಿ ಅವರು ಸಾಹೇಬ್ರು ಕಳೆದೋಗಿದ್ದಾರೆ ಅಂತ ಹೇಳ್ತಿ ಹುಡುಕ್ತಾ ಇರುವ ಪುರುಷೋತ್ತಮ ಅವರು ಅಲ್ವಾ, ಪುರುಷೋತ್ತಮ ಅವರು ಈ ಕಡೆ ಬರ್ತಾ ಇರೋ ಸತ್ಯಣ್ಣ ನೋಡಿ ಅಲ್ಲಿ ಅಂತ ಹೇಳ್ತಾ ಇರಬೇಕಾದ್ರೆ ಪುರುಷೋತ್ತಮ್ ಭೂಮಿನ ನೋಡಿ ತುಂಬಾನೇ ಖುಷಿಪಟ್ಟು ನಗರ್ತಾ ಭೂಮಿ ಕಡೆನೇ ಬರ್ತಾ ಇರ್ತಾನೆ. ಈ ಕಡೆ ಶ್ರವಣ್ಗೆ ಪಿ ಸಿ ಕಾಲ್ ಮಾಡಿ ಪುರುಷೋತ್ತಮ್ ಅವರಿಗೆ ಪ್ರಜ್ಞೆ ಬಂದಿದೆ, ನಿಮ್ಮನ್ನೇ ನೋಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾನೇ ಖುಷಿಯಾಗಿ ಈ ವಿಷಯನ ಮನೆಯವ್ರ ಹತ್ರ ಹೇಳ್ತಾನೆ. ಇದನ್ನ ಕೇಳಿದ ದೇವಿಯನಿಗೆ ಏನು ಮಾಡೋದು ಅಂತ ಗೊತ್ತಾಗದೆ ತುಂಬಾನೇ ಗಾಬರಿಯಿಂದ ಅಶ್ವಿನಿಗೆ ಕಾಲ್ ಮಾಡ್ತಾಳೆ. ಆವಾಗ ಅಶ್ವಿನಿ ಕಾಲನ್ನು ಪಿಕ್ ಮಾಡಿ, ಏನು ಮಾಡೋದು ಇವಾಗ, ಹೇಗ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ನಾನು ಇದನ್ನು ಪರಿಹರಿಸ್ತೀನಿ ಅಂತ ಹೇಳಿ ಅಶ್ವಿನಿ ರಾಣಗೆ ಕಾಲ್ ಮಾಡಿ ಎಲ್ಲ ಸತ್ಯನೂ ಹೇಳ್ತಾಳೆ. ಆವಾಗ ರಾಣ ಹೇಳ್ತಾನೆ, ಅಶ್ವಿನಿ ನೀನೇನು ಯೋಚನೆ ಮಾಡಬೇಡ, ಇನ್ಮೇಲೆ ನಿನ್ನ ಕೆಲಸ ಎಲ್ಲ ಈಸಿ ಆಯಿತು ಅಂತ ಅಂದ್ಕೋ, ಈ ಸಮಸ್ಯೆನ ನಾನು ಚಿಟಿಕೆ ಹೊಡೆಯೋದ್ರಲ್ಲಿ ಸರಿ ಮಾಡ್ತೀನಿ ಅಂತ ಹೇಳಿ ಪುರುಷೋತ್ತಮನ ಹುಡ್ಕೊಂಡು ರಾಣ ಬರ್ತಾನೆ. ನಂತರ ರಾಣ ಪುರುಷೋತ್ತಮನ ಹುಡ್ಕೊಂಡು ಬರ್ತಾ ಇರಬೇಕಾದ್ರೆ ಪುರುಷೋತ್ತಮ ಕೂಡ ಭೂಮಿ ಕಡೆಗೆ ನಗಾಡ್ತಾ ಎಲ್ಲ ಸತ್ಯನೂ ಇವಳ ಹತ್ರನೇ ನಾನು ಹೇಳಿಬಿಡ್ಬೇಕು ಅಂತ ಹೇಳಿ ಖುಷಿ ಖುಷಿಯಾಗಿ ಬರ್ತಾ ಇರಬೇಕಾದ್ರೆ ರಾಣ ಅಲ್ಲಿಗೆ ಬಂದು ಪುರುಷೋತ್ತಮ್ಗೆ ಶೂಟ್ ಮಾಡ್ತಾನೆ. ಇದನ್ನು ನೋಡ್ತಾ ಇರುವ ಸತ್ಯ ಮತ್ತೆ ಭೂಮಿಗೆ ತುಂಬಾನೇ ಶಾಕ್ ಆಗಿ ಸತ್ಯಣ್ಣ ಅಂತ ಹೇಳಿ ಭೂಮಿ ಕಿರ್ಚುತ್ತಾಳೆ. ಹಾಗೆ ಪುರುಷೋತ್ತಮ್ನ ಶೂಟ್ ಮಾಡಿರುವ ವ್ಯಕ್ತಿ ವ್ಯಕ್ತಿಯನ್ನ ಕೂಡ ಭೂಮಿ ಕಾಣ್ತಾಳೆ. ಆದ್ರೆ ಇವನೇ ರಾಣ ಅಂತ ಹೇಳಿ ಭೂಮಿಗೆ ಗೊತ್ತಿರುವುದಿಲ್ಲ. ಆದ್ರೆ ಪುರುಷೋತ್ತಮ್ನ ಶೂಟ್ ಮಾಡಿದ ವ್ಯಕ್ತಿನ ನಾನು ನೋಡಿದ್ದೀನಿ, ಆ ಕಣ್ಣನ್ನು ನೋಡಿ ಆ ಕಣ್ಣನ್ನು ನಾನು ಈಗಲೂ ಪರಿಚಯ ಹಿಡಿಯ ಹಿಡಿಯಬಲ್ಲೆ ಅಂತ ಹೇಳಿ ಆ ಭೂಮಿ ಅಜಿತ್ಗೆ ಹೇಳ್ತಾಳೆ. ಈ ಕಡೆ ಪುರುಷೋತ್ತಮ್ಗೆ ಶೂಟ್ ಆಗಿರುವ ವಿಷಯ ಕೇಳಿ ಶ್ರವಣ್ಗೆ ತುಂಬಾನೇ ಬೇಜಾರಾಗಿ ಅಳ್ತಾನೆ. ನನ್ನ ಹೆಂಡತಿನ ಹುಡ್ಕೋದಕ್ಕೆ ಇದ್ದ ಒಂದು ಭರವಸೆಯು ಕೂಡ ಅಳಿಸಿ ಹೋಗುವುದರಲ್ಲಿದೆ, ಏನು ಮಾಡಲಿ ದೇವರ, ಯಾಕೆ ನನಗೆ ಈ ರೀತಿ ಕಷ್ಟ ಕೊಡ್ತಿದ್ಯಾ ಅಂತ ಹೇಳಿ ಶ್ರವಣ್ ತುಂಬಾನೇ ಅಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.